ನಿನ್ನೆಯಷ್ಟೇ ಹಾಸನ ನಗರದಲ್ಲಿ ಗೋವುಗಳ ಚರ್ಮವನ್ನ ಅಕ್ರಮವಾಗಿ ಸಾಗಾಟ ನಡೆಸುತ್ತಿದ್ದು ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದು ಇಂದು ಬಿಡುಗಡೆಗೊಳಿಸಿರುವ ಹಿನ್ನೆಲೆ ಹಿಂದೂಪರ ಸಂಘಟನೆಗಳು ಹಾಸನ ನಗರ ಪೊಲೀಸ್ ಠಾಣಾ ಎದುರು ಏಕಾಏಕಿ ಪ್ರತಿಭಟನೆ ನಡೆಸಿದರು.
ಇಲ್ಲ ಅಣ್ಣ, 32 ಘಟನೆಗಳಿದೆ ಆಗಿದೆ.
34 ಕೇಸ್ ಇದೆ. ನೀವು ಮಾಧ್ಯಮದವರು ಇಲ್ಲೇ ಇಟ್ಟು ಒಂದೇ ಒಂದು ಕ್ಯಾನ್ಸರ್ 34 ಕೇಸ್ ಇದೆ.
ಸರ್, ನಾವು ಹೇಳ್ತೀವಿಲ್ಲ ಪ್ರತಿಭಟನೆ.
ನನ್ನ ಮಾತು ಮೊದಲು ಕೇಳಿ.
ನಾವು ಸರ್, ನಾವೇ ಕೂತಿದ್ದೀವಿ.
ನನ್ನ ಮಾತು ಕೇಳಿ
ನಾವು ಮಾತಾಡಿದ್ಮೇಲೆ ನೀವು ಮಾತಾಡ್ಬೇಕು. ಇಲ್ಲ ಇಲ್ಲ ಇಲ್ಲ, ನಾವು ಮಾತಾಡಿದ್ಮೇಲೆ ಮಾತಾಡ್ತೀವಿ. ಇಲ್ಲಾಂದ್ರೆ ನಾವು ಮಾತಾಡಿದ್ಮೇಲೆ ಮಾತಾಡ್ತೀವಿ, ಇಲ್ಲಾಂದ್ರೆ ನೀವು ಇಲ್ಲ. ನೋಡಿ, ನಾವು ಒಂದ್ ವಿಷಯ ಹೇಳ್ತೀನಿ ಕೇಳಿ, ಒಂದ್ ವಿಷಯ ಹೇಳ್ತೀನಿ.
ಸಾಹೇಬ್ರಿಗೆ ಬೆಲೆ ಕೊಡ್ರಿ.
ನಾವು ನಾನು ಬೆಲೆ
ಸಾಹೇಬ್ರಿಗೆ ಬೆಲೆ ಕೊಡ್ರಿ. ಆಯ್ತು, ಒಂದು ನಿಮಿಷ ಸರ್. ನಾವು ಏನ್
ಜನಪ್ರತಿನಿಧಿ ಅಂತ ಒಳಗ್ ಕೂರ್ಸ್ತಾರೆ. ನಮ್ಮನ್ನ ಹೊರಗ್ ಕೂರ್ಸೋದ್ರೆ ಜನಪ್ರತಿನಿಧಿ ಅವ್ನು ಯಾರು ಯಾವನೇ MLA phone ಮಾಡ್ತಾನೆ ಅಂದ್ರೆ ಫೋನ್ ಕೊಡ್ತೀರಾ ಅಂದ್ರೆ?
ಆಯ್ತು, ತಡೀರಿ ಒಂದು ನಿಮಿಷ. ಆಯ್ತು, ಒಂದು ನಿಮಿಷ ತಡಿ, ಸಾಹೇಬ್ರು ಮಾತಾಡ್ತಾರೆ.
ಸರ್, ನಾವು ಯಾವ ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ಚೆನ್ನಾಗಿ ಮಾತಾಡ್ಲಿಕ್ಕೆ ನನಗೂ ಬರುತ್ತೆ.
ಸರ್, ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ನೀವು ಒಬ್ಬರೆಲ್ಲ ಮಾತಾಡ್ತಾರೆ.
ಸರ್, ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ಮಾತಿನ ಮೇಲೆ ಹಿಡಿತಾ ಇರ್ಲಿ ಫಸ್ಟ್. ಮಾತಿನ ಮೇಲೆ ಹಿಡಿತಾ ಇರ್ಲಿ.
ಹೌದು ಸರ್, ನಾವು ಯಾವುದೇ ಪದವನ್ನು ಒಂದು ತಪ್ಪಾಗಿ ಮಾತಾಡಿಲ್ಲ.
ನಿಮಿಷ. ಸರ್, ಗಂಗಾಧರ್ ಸರ್, ಏನಾಯ್ತು ವಿಚಾರ ಒಂದು ವಿಚಾರ ಹೇಳ್ತೀವಿ ಸರ್. ಅದಾದ್ಮೇಲೆ ನೀವು ಏನು ಹೇಳ್ತೀರಿ?
ನನ್ನ ಪ್ರಶ್ನೆ ಇಷ್ಟೇ ರೀ.
ಸರ್, ಎಲ್ಲ
ನೀವು ಕೇಳ್ರಿ, ನೀವು ಆಮೇಲೆ ಕೇಳಕ್ಕೆ ಬಂದಿದ್ದೀನಿ ನಾನು.
ಹಾಸನ ನಗರ ಪೊಲೀಸ್ ಠಾಣೆ ಬಳಿ ಜಮಾಯಿಸಿದ ಹಿಂದೂ ಕಾರ್ಯಕರ್ತರು. ಮುಂದೆ ಹಿಂದೂ ಸಂಘಟನೆಯ ಲೋಕೇಶ್ ಮಾತನಾಡಿ, ನಗರದಲ್ಲಿ ದಿನೇ ದಿನೇ ಅಕ್ರಮ ಗೋ ಸಾಗಾಟ ಹೆಚ್ಚುತ್ತಿದ್ದು, ನಿನ್ನೆಯಷ್ಟೇ 250ಕ್ಕೂ ಹೆಚ್ಚು ಗೋಮಾತೆಯ ಚರ್ಮಗಳನ್ನು ವಾಹನ ಸಮೇತ ಪತ್ತೆ ಹಚ್ಚಿ ಪೊಲೀಸರಿಗೆ ಒಪ್ಪಿಸಲಾಗಿತ್ತು. ನಿನ್ನೆ ಕೇಸ್ ದಾಖಲಿಸಿ ಇಂದು ಸ್ಟೇಷನ್ ಜಾಮೀನು ನೀಡಿ ಕಳುಹಿಸಿದ್ದು, ಈ ಕೃತ್ಯದ ಹಿಂದೆ ಒಬ್ಬ ರಾಜಕಾರಣಿಯ ಕಾಣದ ಕೈ ಕೆಲಸ ಮಾಡುತ್ತಿದೆ.
ಈ ಕೃತ್ಯದಿಂದ ಹಿಂದೂಗಳಿಗೆ ಧಕ್ಕೆ ಉಂಟಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಅಕ್ರಮ ಗೋ ಸಾಗಾಟ ಹಾಗೂ ಕಸಾಯಿಖಾನೆಗಳನ್ನು ಮುಚ್ಚಿಸದಿದ್ದಲ್ಲಿ ಹಿಂದೂ ಕಾರ್ಯಕರ್ತರೇ ಸ್ವತಃ ಕಸಾಯಿಖಾನೆಗಳನ್ನು ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನೋಡಿ, ನಿನ್ನೆ 300ಕ್ಕೂ ಅಧಿಕ ಗೋಹತ್ಯೆಯ ಚರ್ಮಗಳು ಸಿಕ್ಕಿತ್ತು. ಆದರೂ ಪೊಲೀಸ್ ಇಲಾಖೆಗೆ ಎಲ್ಲ ರೀತಿಯ ಅವಕಾಶವನ್ನು ಕೊಟ್ಟಿದ್ವಿ, ಬಂದು ಹೇಳಿದ್ವಿ. ನೋಡಿ, ನಾವು ಯಾರೋ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಯಾವುದೇ ಇದೇನು ಮಾಡಬೇಕು ಅಂತ ಇರಲಿ ಪ್ರತಿಭಟನೆ ಕೂತಿರಲಿಲ್ಲ. ಆದರೆ ಇವತ್ತಿನ ಘಟನೆ ಹಾಸನದ ಎಲ್ಲ ಹೋಟೆಲ್ಗಳು ಗೋಹತ್ಯೆಯ ಕಾನೂನು 2021 ಹೇಳ್ತದೆ. ಗೋಹತ್ಯೆ ನಿಷೇಧ ಕಾನೂನು ಇದ್ದರೂ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಗೆ ಎಲ್ಲದೂ ಗೊತ್ತಿದೆ. ಆದರೆ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಲ್ತಿದೆ. ಈ ಘಟನೆಯನ್ನು ಎಲ್ಲೆಲ್ಲ ಆಗ್ತಿದೆ ಅಂತ ಇದನ್ನು ಸಾರ್ವಜನಿಕರು ಇವತ್ತು ಹಿಡಿದು ಪೊಲೀಸ್ ಇಲಾಖೆ ಒಪ್ಪಿಸ್ತಾರೆ ಅಂತಂದರೆ, ಈ ಪೊಲೀಸ್ ಇಲಾಖೆಗೆ ಒಪ್ಪಿಸ್ತಾರೆ ಅಂತಂದರೆ ಇದನ್ನು ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ ಎಷ್ಟು ಫೇಲ್ ಇದೆ ಅನ್ನೋದನ್ನು ಇವತ್ತಿನ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದನ್ನು ಗಮನಿಸಬೇಕು.
ಇನ್ನ ಮುಂದೆ
ಏನು ಅಂತಂದರೆ, ಅಲ್ಲೆಲ್ಲೋ ದೇವಸ್ಥಾನದಲ್ಲಿ ನಿಂತು ಕ್ಯೂ ಅಲ್ಲಿ ಜನರಿಗೆ ಸಹಕಾರ ಮಾಡಿದಂತಲ್ಲ, ಹಿಂದೂಗಳ ಭಾವನೆಗೂ ಸಹಕಾರ ಮಾಡಬೇಕು. ಅದನ್ನು ಯಾವುದೇ ಸರ್ಕಾರ ಇರಲಿ, ಯಾವನೇ ಜನಪ್ರತಿನಿಧಿ ಇರಲಿ, ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಈ ಮೂಲಕ ಹಿಂದೂ ಸಂಘಟನೆಗಳು ಆಗ್ರಹ ಮಾಡುತ್ತೆ. ಪ್ರತಿಭಟನೆ ನಿನ್ನೆ FIR ಆಗಿತ್ತು. ನೋಡಿ, ಇಂಥ ಸೂಕ್ಷ್ಮ ಪ್ರದೇಶ, ಸೂಕ್ಷ್ಮ ವಿಚಾರ ಇರೋದ್ರಿಂದ ಆರೋಪಿಯನ್ನ ಕಸ್ಟಡಿ ಕೊಡಬೇಕು. ಆದರೆ ಸ್ಟೇಷನ್ ಬೇಲ್ನನ್ನು ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇದನ್ನು ಮುಂದಿನ ರೀತಿಯ ಗೋಹತ್ಯೆ ಏನಾದರೂ ಆದರೆ ಹಾಸನ ನಗರವನ್ನು ಬಂದ್ ಮಾಡುವ ಮೂಲಕ ಕೂಡ ಅದನ್ನು ಗೋಹತ್ಯೆ ಈ ನೆಲದಲ್ಲಿ ಒಂದು ರಕ್ತದ ಹನಿಯನ ರಕ್ತವನ್ನು ಬೀಳದಂಗೆ ಅದನ್ನು ಕಾಪಾಡುವ ಎದೆಗಾರಿಕೆ ಹಿಂದೂ ಸಮಾಜಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ನಿನ್ನೆ
ನಿನ್ನೆ ಆರೋಪಿ, ಎಲ್ಲ ಆರೋಪಿ ಇಲ್ಲಿ ಬಂದು ಈ ಸ್ಟೇಷನ್ ಮುಂದೆ ಪ್ರೊಡ್ಯೂಸ್ ಆಗಿ ಪೊಲೀಸ್ನವರು ಒಂದು ದಿನ ಪೊಲೀಸ್ ಇಲಾಖೆ ಕಸ್ಟಡಿಯಲ್ಲಿದ್ದು ಬೆಳಗ್ಗೆ ಅವನಿಗೆ ಸ್ಟೇಷನ್ನ ಇಲ್ಲಿ ಬೇಲಾಗಿದೆ. ಅದಕ್ಕೆ ಒಬ್ಬ ಜನಪ್ರತಿನಿಧಿ ಸಾಕಾರ ಮಾಡಿದ ಜನಪ್ರತಿನಿಧಿ ಅಂತೆಲ್ಲ ಹೇಳ್ಕೊಂಡು ಬಂದು ಪೊಲೀಸ್ನವ್ರ ಹತ್ರ ಹೇಳಿದ್ದಾರೆ. ಇಂಥ ಘಟನೆಗಳು ಮತ್ತೆ ಮತ್ತೆ ಉಲ್ಲೇಖ ಆಗಬಾರ್ದು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಸರ್, ಈಗ ಏನಾಗಿದ್ದು ಅಂದ್ರೆ ಸರ್,
ಸರಿತ್ರಿ ಬ್ರದರ್, ಈ ರೀತಿಯ ನೋಡಿ 300ಕ್ಕೂ ಅಧಿಕ ಇನ್ನೂ ಅಲ್ಲೇ ಗೋಹತ್ಯೆಯ ಚರ್ಮಗಳು, ಬೇರೆ ರೀತಿಯ ವ್ಯವಸ್ಥೆಗಳು ಇನ್ನೂ ಇಲ್ಲೇ ಇದೆ. ಅದು ಪೊಲೀಸ್ ಇಲಾಖೆ ಮತ್ತು ಹಾಸ್ಪಿಟಲ್ನ ವೈದ್ಯಾಧಿಕಾರಿ ಯಾರೋ ಅವ್ರು ಬಂದು ಹೋಗಿದ್ದಾರೆ. ಆದರೂ ಇದನ್ನ ಈ FSLಗೆ ರಿಪೋರ್ಟ್ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಗೊತ್ತಾಗುತ್ತೆ, ಯಾಕೆಂದ್ರೆ ಹಸುಗೆ ಒಂದು ಇವತ್ತಿನ ಒಂದು ಉಂಗುರದ ಏನೋ ವ್ಯವಸ್ಥೆ ಇದಿದೆ, ಆ ಹೋಲ್ ಈಗಲೂ ಆ ಚರ್ಮದಲ್ಲಿ ಇದೆ. ಆದ್ರೂ ಈ ರೀತಿಯ ಘಟನೆಗಳು ಉಲ್ಲೇಖ ಆಗ್ತವೆ ಅಂತಂದ್ರೆ ಏನು ಭಾವನೆಗೆ ಎಷ್ಟು ನೋವಾಗ್ತದೆ. ಇಲ್ಲಿಯ ತನಕ ನಾವು ಬರುವಂತ ಅವಕಾಶ ಇರಲಿಲ್ಲ. ಅದನ್ನ ಇಲಾಖೆ ಮಾಡಬೇಕು, ಅದನ್ನ ಸಾರ್ವಜನಿಕರು ಮಾಡ್ತಿದ್ದಾರೆ ಅಂದ್ರೆ ಇದನ್ನ ಸಾರ್ವಜನಿಕರನ್ನು ಪ್ರಶಂಸಿಸಬೇಕಿತ್ತು ಪೊಲೀಸ್ ಇಲಾಖೆ. ಆದ್ರೆ ಒಬ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಬೇರೆ ರೀತಿಯ ಅವಾಚ್ಯವಾಗಿ ಮಾತನಾಡ್ತಿದ್ದಾರೆ ಅಂದ್ರೆ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಕೂತಿದ್ವಿ ಇಲ್ಲಿ.
ಅರೆಸ್ಟ್ ಮಾಡಬಾರ್ದು, ಕೋರ್ಟಿಗೆ ಕಳಿಸ್ಬೇಡಿ.
ಇದು ನಿಯಮ ಇದೆ, ಅರ್ಥ ಆಯ್ತಲ್ಲ? ನಿನ್ನೆ APP ಅವ್ರನ್ನ ಕನ್ಸಲ್ಟ್ ಮಾಡಿದ್ದಾರೆ. ಸರ್, ಇವನು ಈ ರೀತಿ 180 ದನದ ಚರ್ಮನ ತಗೊಬಂದಿದ್ದಾನೆ, ಕೇಸ್ ಆಗಿದೆ, FIR ಮಾಡಿದೀವಿ, ಕೋರ್ಟಿಗೆ ಕಳಿಸ್ಕೊಡ್ತಾ ಇದೀವಿ ಅನ್ನೋದಕ್ಕೆ ಜಡ್ಜ್ ಬೈತಾರೆ. 3 to 7 years ಇದ್ರೆ ಕಳಿಸ್ಕೊಡ್ಬೇಡಿ, ಎಷ್ಟು ಸಲ ಹೇಳ್ಬೇಕು ನಿಮಗೆ ಅಂತ ಹೇಳಿದ್ರಿಂದ ರಿಪೀಟೆಡ್ ಕೇಸ್ಗಳಿದ್ರೆ ಡೆಫಿನೆಟ್ಲಿ ಪ್ರೊಡ್ಯೂಸ್ ಮಾಡ್ತೀವಿ. ಹಿಂದಿನ ಕೇಸ್ಗಳಿದ್ರೆ ಪ್ರೊಡ್ಯೂಸ್ ಮಾಡಿಬಿಟ್ಟು ಇವನು ಎರಡನೇ ಸಲ ಮಾಡ್ತಿರೋದು, ಮೂರನೇ ಸಲ ಮಾಡಿದ್ರೆ is habitual offender ಅಂತೇಳಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದರ್ವೈಸು ಅವಕಾಶಗಳಿಲ್ಲ. ಈಗಲೂ ಕೂಡ ಮೊನ್ನೆ ನಾವು ಮಧು ಅಂತೇಳಿ ಒಬ್ಬನ ಗಾಂಜಾ ಕೇಸ್ನಲ್ಲಿ, ದನಿನ್ ಕೇಸಲ್ಲ, ಗಾಂಜಾ ಕೇಸ್ನಲ್ಲಿ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದೀವಿ, ಬೈದಿದ್ದಾರೆ. 3 to 7 years ಇದೆ, ಯಾಕೆ ಕಾನೂನು ಗೊತ್ತಿಲ್ವಾ ನಿಮಗೆ ಅಂತ. ಆಯ್ತು, ಇವನು ಗಾಂಜಾ ಕೇಸ್ನಲ್ಲಿ ಇರೋದ್ರಿಂದ ನಾವು ಪ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂತ ಪ್ರೊಡ್ಯೂಸ್ ಮಾಡಿದ್ರೆ ನಮ್ಮ ಪೊಲೀಸರು ಬರೋಕ್ಕಿಂತ ಮೊದಲೇ ಅವನು ಹೊರಗೆ ಬಂದ, ಬೇಲ್ ಮೇಲೆ ಬಿಟ್ಟು ಕಳಿಸಿ. ಕಾನೂನು ಏನಿದೆ ಅದನ್ನು ನಾವು ಮಾಡಬೇಕಾಗತ್ತೆ, ಅರ್ಥ ಆಯ್ತಲ್ಲ? 3 to 7 years ಒಳಗಿರೋದ್ರಿಂದ, ಮೊದಲನೇ ಅಫೆನ್ಸ್ ಇರೋದ್ರಿಂದ ಕೋರ್ಟಲ್ಲಿ ಅಲೋ ಮಾಡಲ್ಲ. ಕಾನೂನು ಗೊತ್ತಿಲ್ವೇಂದ್ರಿ ಅಂತ ಕೇಳ್ತಾರೆ. ಅವನ ಮೇಲೆ ಉಳಿದಂತೆ ನಾವೇನು ಪ್ರಿವೆಂಟಿವ್ ಆಕ್ಷನ್ ಹಾಕಬೇಕು, 107 ಹಾಕಬೇಕು, ಏನೇನು ಮಾಡಬೇಕು ಅದು ಪ್ರತಿಯೊಂದನ್ನು ಕೂಡ ಮಾಡ್ತೀವಿ. ಅವ್ನ ಹಿಸ್ಟ್ರಿ ಎಲ್ಲ ನಾವು ತಗೊಳ್ತೀವಿ. ಅದು ತನಿಖೆಗೆ ಏನು ಸಹಕಾರ ಬೇಕು ನೀವು ಅದನ್ನು ಮಾಡಿ, ಅದು ಮಾಡಿಸೋ ಜವಾಬ್ದಾರಿ ನಮ್ದು.
ಸರ್, ಅದು ತನಿಖೆಗೆ ಏನ್ ಸಹಕಾರ ಬೇಕು?
ಅದು ಬಿಟ್ಬಿಟ್ಟು ನೀವು ಕಾನೂನಿನ ತಿಳುವಳಿಕೆ ಇಲ್ದಲೆ, ಕಾನೂನಿನ ತಿಳುವಳಿಕೆ ಇಲ್ದಲೆ ನೀವು ಅದ್ರ ವಿರುದ್ಧ ಬಂದ್ಬಿಟ್ಟು ನೀವು ಸುಮ್ಮನೆ ಇದು ಮಾಡ್ಬಿಟ್ರೆ
ನಿನ್ನೆ ಸಂಪೂರ್ಣವಾದ ಸಹಕಾರ ನಾವು ನೋಡಿ ನೀಡಿದ್ವಿ ಸರ್. ನಿನ್ನೆ ನಾವು ಸಂಪೂರ್ಣ ಸರ್, ನಾವು ನಿನ್ನೆ ಸಂಜೆ ಬಂದಂತರು ರಾತ್ರಿ ಗಂಟೆ ಇಲ್ಲಿ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ವಿ. ನಾವು ಒಳಗಡೆ ಬಂದಾಗ ನಾವು ಒಳಗಡೆ ನಮ್ಮ ಕಾರ್ಯಕರ್ತರು ಅಥವಾ ನಾವು ಯಾರೋ ಬಂದಾಗ ಹೊರಗಡೆ ಹೋಗಿ ಅಂತ ಹೇಳ, ಸರಿ ಆಯ್ತು, ಬೆಲೆ ಕೊಟ್ಟು ನಾವು ಅಷ್ಟು ಜನ ಇರಬಾರ್ದು, ನಮಗೂ ಗೊತ್ತಾಯ್ತು, ನಾವು ಹೊರಗಡೆ ಬರ್ತೀವಿ. ಇನ್ಯಾರೋ ಇನ್ನೊಬ್ರು ಒಂದು 5 ಜನ ಒಳಗೆ ಬಂದು ನಿಂತ್ಕೊಂಡು ಅವ್ರು ನಿಂತ್ಕೊಂಡು ಆಗತ್ತಾರೆ, ಅವ್ರು ನಿಲ್ಲಕ್ಕಾದ್ರೆ ಅವಕಾಶ ಇದೆ ಅಂದ್ರೆ ನಾವು ಯಾರು, ನಾವು ಏನ್ ಮಾಡಿದೀವಿ? ನಾವೇನೋ ಸಮಾಜದಲ್ಲಿ ಏನೋ ಅನೈತಿಕವಾಗಿ ಏನೋ ಮಾಡಿದೀವ?
ಇಲ್ಲ.
ಸರ್, ಇದು
ಇನ್ನೊಬ್ರು
ಒಂದ್ ಸೆಕೆಂಡ್, ನಾನು ಉತ್ತರ ಕೊಡ್ತೀನಿ.
ಕಾಯ್ದೆ ಇದೆ ನೋಡಿ ಸರ್, ಇಲ್ಲಿ ಕಾಯ್ದೆ ಇದೆ ಸರ್, ಇಲ್ಲಿ ನಮ್ಮ ಹತ್ರ ಇದೆ ನೋಡಿ, ನಮ್ಮ ಕಾಯ್ದೆ ಇಟ್ಕೊಂಡಿದ್ದೀನಿ 2021ರದು.
ಏನಂತ ಆಯ್ತು, 2021ರದ್ದೇ ಹಾಕಿರೋದು.
ಹಾ ಹಾ ನೋಡಿ ಸರ್, 7 ವರ್ಷ ತನಕ ಶಿಕ್ಷೆ ಇದೆ, 7 ವರ್ಷ ತನಕ ಶಿಕ್ಷೆ ಇದೆ.
ಎಷ್ಟು ವರ್ಷ ಇದೆ? ಎಷ್ಟು ವರ್ಷ ಇದೆ ನೋಡಿ. ಒಂದ್ 3ರಿಂದ 7 ವರ್ಷದೊಳಗಿದ್ರೆ ಕಳಿಸ್ತೀವಿ ನಾವು.
ಸರ್, ನಮ್ಗೆ ಕಾರ್ಯಾಂಗ
2 ವರ್ಷ ಬರಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಯಾವಾಗ ಕಳಿಸ್ಬೋದು ಅಂತ ಹೇಳ್ತೀನಿ, ನಾನು ಹೇಳ್ತೀನಿ.
ನ್ಯಾಯಾಂಗದ ಬಗ್ಗೆ ಬಹಳ.
ಏನಕ್ಕೆ ಕಳಿಸ್ಬೋದು ಅಂದ್ರೆ ಸೂಕ್ಷ್ಮ ವಿಚಾರ ಇರೋದ್ರಿಂದ ಕಳಿಸ್ಬೋದು, ಸೂಕ್ಷ್ಮ ವಿಚಾರ ಇರೋದ್ರಿಂದ ಕಳಿಸ್ಬೋದು ಅವನನ್ನ.
ನಮಗೆ ಟ್ರೈನಿಂಗ್ ಕೊಟ್ಬಿಡಪ್ಪ ಹಂಗಾದ್ರೆ
ಅಲ್ಲ, ನನ್ನ ಕಾಯ್ದೆ ಪ್ರಕಾರ ಹೇಳ್ತಿರೋದು.
ಬಿಟ್ರಿ. ನಾನು ಹೇಳೋದು ಅರ್ಥ ನಿಮಗೆ ಗೊತ್ತಿಲ್ಲ ಅಂದ್ರೆ ಲಾಯರ್ ಕೇಳ್ರಿ.
ನನಗೆ ನಾನು ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಆಯ್ತು, ಅಡ್ವೊಕೇಟ್ ಅದು ಅಡ್ವೊಕೇಟ್.
ನೀವ್ ಹೇಳ್ದಂಗೆ ಆಗಲ್ಲ ಅದು, ನೀವ್ ಹೇಳ್ದಂಗೆ ಆಗಲ್ಲ ಅದು.
ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಧರ್ಮನಾಯಕ್ ಮಾತನಾಡಿ, ನಿನ್ನೆ ರಾತ್ರಿ ಗೋಚರ್ಮ ಸಾಗಿಸುತ್ತಿದ್ದ ವಾಹನವನ್ನು ಪೊಲೀಸರಿಗೆ ಒಪ್ಪಿಸಿದ ಬಳಿಕ ಸಿಟಿ ಪಿಎಸ್ಐ ಸುಮೋಟೋ ಕೇಸು ದಾಖಲಿಸಿರುವುದು ಸ್ವಾಗತಿಸಿದರು. ನಿರಂತರವಾಗಿ ಇಂತಹ ಪ್ರಕರಣಗಳು ನಡೆಯುತ್ತಿದ್ದರೂ ಏಕೆ ಇವರ ಮೇಲೆ ಸ್ವಯಂ ಪ್ರೇರಿತ ಪ್ರಕರಣಗಳು ದಾಖಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರು ಹಿಡಿದಿರುವ ಗೋವುಗಳನ್ನು ನಾವೇ ಹಿಡಿದಿದ್ದೀವಿ, ನಾವೇ ಮುಂದಾಳತ್ವ ವಹಿಸಿ ತೆಗೆದುಕೊಂಡಿರುವುದಾಗಿ ಸುಮೋಟೋ ಕೇಸು ದಾಖಲಿಸಿರುವುದಕ್ಕೆ ನಮಗೆ ಎಷ್ಟು ನೋವಾಗುತ್ತಿದೆ. ಗೋವು ಸಾಗಾಣಿಕೆ ಮಾಡುವ ಕಳ್ಳರು ನಿಮಗೆ ಕಾಣಿಸುತ್ತಿಲ್ಲವೇ? ನಾವುಗಳು ಹಿಡಿದು ಕೊಟ್ಟಾಗ ಮಾತ್ರ ಕೇಸು ದಾಖಲಿಸುತ್ತೀರಾ ಅಂತ ನೈತಿಕತೆ ಇದ್ದರೆ ಈಗಲೇ ಪೆನ್ಷನ್ ಮೊಹಲ್ಲಾ ಸುತ್ತ ಇರುವ ಏರಿಯಾಕ್ಕೆ ಹೋಗಿ. ಹಾಸನದಲ್ಲಿ 100ಕ್ಕೂ ಹೆಚ್ಚು ಕಸಾಯಿಖಾನೆಗಳಿವೆ. ರಸ್ತೆ ಬದಿಯಲ್ಲೇ ಗೋವುಗಳನ್ನು ಕಡಿದು ತೂಗು ಹಾಕಲಾಗುತ್ತಿದೆ. ಇಂತಹ ಸ್ಥಳಗಳ ಮೇಲೆ ದಾಳಿ ನಡೆಸಿ ಕೇಸು ದಾಖಲಿಸಬೇಕು ಎಂದು ಆಗ್ರಹಿಸಿದರು.
ಈಗ ಏನಾಗಿತ್ತು ಅಂದರೆ, ನಿನ್ನೆ ಮಾಹಿತಿ ಬಂದ ಪ್ರಕಾರವಾಗಿ ಹೊಳೆನರಸೀಪುರದಿಂದ ಗೋ ಸಾಗಾಣಿಕೆ ಆಗ್ತಿದೆ ಅಂತ ನಮಗೆ ಮಾಹಿತಿ ಬಂತು. ಮಧ್ಯಾಹ್ನ ನಮಗೆ 3 ಗಂಟೆಗೆ ಮಾಹಿತಿ ಬಂತು. ಮಾಹಿತಿ ಬಂದ ತಕ್ಷಣ ನಾವು ಶ್ರೀರಾಮ್ ಸೈನರೆಲ್ಲ ಅಲರ್ಟ್ ಆದೋ. ಅಲರ್ಟ್ ಆದ ತಕ್ಷಣ ನಮಗೆ 4 ಕಡೆ ನಾವು ಬ್ಯಾಚ್ ಮಾಡ್ದೋ. ನಾವು ಬಿಟ್ಕೆನಹಳ್ಳಿ ಮತ್ತು KDB circle, Kanli road ಮೂರು ತವ 3 ಬ್ಯಾಚ್ ರೆಡಿ ಮಾಡ್ದೋ. ತಕ್ಷಣ ನಮಗೆ ಬಂದಿದ್ದ ಮಾಹಿತಿ ಪ್ರಕಾರವಾಗಿ ನಾವು ಬಿಟ್ಕೆನಹಳ್ಳಿ ಹತ್ರ ಬಂದು ಸಂತೆಪೇಟೆ ಹತ್ರ ನಾವು ಅದನ್ನು ಅಡ್ಡೆ ಗಟ್ಟಿ ಮೈ ಮೇಲೆ, ನಮ್ಮ ಮೈ ಮೇಲೆ ಹತ್ಸಕ್ಕೆ ಬಂದರು. ಅದನ್ನು ನಾವು ಗಾಡಿನ ಬೊಲೊರನ ನಮ್ಮ ಮೈ ಮೇಲೆ ಹತ್ಸಕ್ಕೆ ಬಂದರು. ಆದರೂ ನಾವು ಕಾರಣಾಂತರದಿಂದ ಸೈಡ್ಗೆ ಹೊಡೆದವ್ರನ್ನ ಅಲ್ಲಿ ನಿಲ್ಲಿಸಿ ಅದನ್ನು ತಪಾಸಣೆ ಮಾಡಿ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಮಾಡ್ದೋ. ಆದರೆ ಪೊಲೀಸ್ನವರು 1 ಅವರ್ ಆದರೂ ಬರಲಿಲ್ಲ, ತಡ ಮಾಡಿದ್ದಾರೆ. 1 ಅವರ್ ಆದರೂ ನಮ್ಮ ಮಾಹಿತಿ ಕಲಾಕಕ್ಕೆ ಬರಲಿಲ್ಲ. ಅಲ್ಲಿ ಏನು ಸಿಕ್ಕಿದೆ ಅಂತನೆಲ್ಲ ಬಂದಿಲ್ಲ ಇಲ್ಲಿಗೆ ಅಲ್ಲಿಗೆ. ಆ ಕಾರಣದಿಂದ ನಾವು ಪ್ರತಿಭಟನೆ ಮಾಡ್ದೆ. ಇವತ್ತು ಒಬ್ಬ ಗೋ ಸಾಗಾಣಿಕೆಯನ್ನು ಮಾಡೋವಂಥವನ್ನ ಜೊಮೊಟೊ ಕೇಸಾಗಿ ಕಳಿಸಿದ್ದಾರೆ. ಜೊಮೊಟೊ ಕೇಸು. ಇಲ್ಲಿ ಗಾಡಿಗಳಿದೆ, 300 ಚರ್ಮ ಇದೆ ಹಸಿಂದು, 300 ಚರ್ಮ ಇದೆ ಸರ್. ಅದಕ್ಕೆ ಯಾರು ಕಾರಣ ಆಗ್ತಾರೆ? ಅದು ಹಸು ಅಲ್ವಾ? ನಾವು ಹಸಿನ ಹಾಲು ಕುಡ್ದಿಲ್ವಾ ಸರ್? ನಾವು ಹಸು ಹಾಲು ಕುಡ್ದು ಬೆಳೆದಿದ್ದೀವಿ ಸರ್. ನಾವು ರೈತರ ಮಕ್ಕಳೇ, ನಾವು ಹಸಿನ ಹಾಲು ಕುಡ್ದು ಬೆಳೆದಿದ್ವಿ. ಇವತ್ತು ಒಬ್ಬ ರೋಗಿಗೆ ಬೇಕು ಅಂದ್ರು ಹಾಲು ಬೇಕು ಸರ್. 300 ಹಸು ಎಷ್ಟು ಜನ ಉಳ್ಸೋದು ಸರ್ ಅದು? ಸರ್ ಬೇಲ್ ಕೊಟ್ಟಿದ್ದೇನೆ ಸರ್. ಅವ್ನು ಮತ್ತೆ ಇನ್ನೂ 300 ಹಸ ಕಡಿತಾನೆ ಅವನು, ಇನ್ನೂ 300 ಹಸ ಕಡಿತಾನೆ ಸರ್ ಅವನ್ನ. ಏನು ಬಿಡ, ಸಿಂಪಲ್ ಇದು, 300 ರೂಪಾಯಿ ಕೊಟ್ಟರೆ ಬಿಡ್ತಾನೆ ರೀ, ಬೇಲಾಗುತ್ತೆ ಬಿಡ್ರಿ, ಪಿಟ್ಟಿ ಕೇಸು ಅಂದಾಗ ಸರ್ ಇದು ನೆಕ್ಸ್ಟು ಇನ್ನು ನಮ್ಮ ಮುಂದಿನ ಪೀಳಿಗೆಗೆ ಹಾಲು ಸಿಗುತ್ತಾ ಸರ್? ಹಸುಗಳು ಸಿಗ್ತಾವ ಸರ್? 300 ಹಸ ನಾವು ಸಾಕೋಕ್ಕಾಗುತ್ತಾ ಸರ್ ಅದನ್ನು? ಈಗ ಸರ್ ಪೊಲೀಸ್ನವ್ರು ಏನು ಹೇಳಿದ್ದಾರೆ ಅಂತಂದರೆ, ನಮಗೆ ಇಲ್ಲಿ ಜೊಮಟೊ ಕೇಸ್ ಹಾಕಿದ್ದೀವಿ, ನಾವು ಕೇಸ್ ಹಾಕಕ್ಕೆ ಬರಲ್ಲ, ಅಷ್ಟು ದಿನ ನಾವು ಕೇಸ್ ಹಾಕಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮಾತಾಡ್ತಾರೆ ಹಂಗಾಗಿ ಸರ್ ಇಷ್ಟು ಇದು ಕಾರಣ ಆಗಿದೆ. ಜೊಮಟೊ ಕೇಸ್ ಹಾಕೋದೇನು ಅವಶ್ಯಕತೆ ಇರಲಿಲ್ಲ ಸರ್. ಇವ್ರು ಜೈಲ್ಗೆ ಇಟ್ಬೇಕಾಯ್ತು ಸರ್, ಇವ್ರನ್ನ ಜೈಲ್ಗೆ ಇಟ್ಬೇಕಾಯ್ತು. ನಾವು ಇಷ್ಟು ಕಷ್ಟಪಟ್ಟು ಅಷ್ಟೊಂದು ಹಿಡಿದ ಮೇಲೆ ಯಾಕೆ ಸರ್ ಇವ್ರನ್ನ ಬಿಟ್ರು? ಜೊಮಟೊ ಕೇಸ್ ಹಾಕಿ ಹಾಕಿದ್ರು ಸರ್, ಜೈಲ್ಗೆ ಕಟ್ಬೇಕಾಯ್ತು. ರಾತ್ರಿ FIR ಮಾಡ್ತೀನಿ ಅಂತ ಹೇಳಿ FIR ಮಾಡಿಲ್ಲ ಸರ್. 5 ಜನ ಇದ್ರು, 5 ಜನ ಇದ್ರು ಸರ್ ಡ್ರೈವರ್ ಸರಿ. ಅದ್ರಲ್ಲಿ ಒಬ್ಬನ ಕರ್ಕೊಬಂದು ಕೂರಿಸಿ ಸರ್ ಕೇಸ್ ಮಾಡಿದ್ರೆ ನಾವು ಹೆಂಗೆ ಸರ್ ಕಾರ್ಯಕರ್ತರುಗಳು ಶ್ರೀರಾಮ್ ಸೇನೆ ಇನ್ನೂ ಏನೇನು ಕಾರ್ಯಕರ್ತರು ಮಾಡ್ತೀವಿ ಅಂತ ಒಂದು ಕಸುನ ಹೊರಗಡೆಗೆ ಹೋಗಿ ಬಿಡಲ್ಲ ಸರ್. ಇನ್ನು ಕಸಾಯಿಖಾನೆಗಳಿಗೆ ನುಗ್ತೀವಿ. ಇನ್ನು ಈ ಥರ ಆದಮೇಲೆ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಸರ್ಕಾರ ಅಲ್ಲಿ ನಮಗೆ ಹಿಂದೂ ಕಾರ್ಯಕರ್ತರಿಗೆ ಇದು ಕೊಡಲಿಲ್ಲ ಅಂದಮೇಲೆ ನಾವು ನುಗ್ಗದಂತೂ ಖಚಿತ ಸರ್. ನಾವೆಂತೂ ಯಾರಿಗೂ ಎದುರಲ್ಲ, ಇನ್ನು ಯಾರಿಗೂ ಎದುರಲ್ಲ ಸರ್. ಈ ಥರ ನಮ್ಗಾದ್ಮೇಲೆ ನಮಗೂ ಜೊಮಟೊ ಕೇಸ್ ಕೊಡಲಿ ಸರ್, ಇಲ್ಲಿ ಬರ್ತೀವಿ. ಇನ್ನು ನಮಗೂ ಜೊಮಟೊ ಕೇಸ್ ಕೊಡಬೇಕು, ಇನ್ನು ಕಳಿಸ್ಬೇಕು ಅಷ್ಟೇ. ಇನ್ನು ಅದೇ ಸರ್ಕಾರ ಇರ್ಬೇಕು ಇಲ್ಲಿ ಸ್ಟೇಷನಲ್ಲೂ ಇನ್ನ ಸರ್.
ಎಲ್ಲ ಸಪೋರ್ಟ್ ಮಾಡೋದು ಓಕೆ, ಯಾರು ಏನು ಮಾಡ್ದಂಗೆ ಏನಿಲ್ಲ.
ಅಲ್ಲ ಅಣ್ಣ, ನಮ್ಗೇನಿಲ್ಲ ಅಣ್ಣ.
ಹೇಳೋದು ಅರ್ಥ ಆಯ್ತೇನ್ರಿ?
ನಾವು ಯಾವುದೇ ರೀತಿಲಿ ಹೇಳ್ತಾ ಇಲ್ಲ
ನಾನು ಹೇಳೋದು ಅರ್ಥ ಆಯ್ತಾ?
ನೋಡಿ ಸರ್, ನಾವು ಒಂದ್ ವಿಷಯ ಹೇಳ್ತೀವಿ ಕೇಳಿ.
ಸಾರ್ವಜನಿಕರಿಗೆ ತೊಂದರೆ ಮಾಡ್ಕೊ ಹೇಳ್ಬೇಕಪ್ಪ ಮೇಲೆ ಫಸ್ಟ್, ಹೇಳ್ಬೇಕು ಮೇಲೆ ಫಸ್ಟ್.
ನಾವು ಹೇಳ್ತೀವಿ, ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಅಣ್ಣ, ಒಂದೇ ನಿಮಿಷ ಹೇಳ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ. ಒಂದ್ ನಿಮಿಷ ಆದ್ಮೇಲೆ ನಾವ್ ಹೇಳ್ತೀವಿ.
ನಿಮಗೆ ಕ್ಲಾರಿಫಿಕೇಶನ್ ಇದ್ರೆ ನನ್ನ ಆಫೀಸಿಗೆ ಬನ್ನಿ, ನಾನು 10 ನಿಮಿಷ ಮಾತಾಡಿ
ಒಂದ್ ನಿಮಿಷ ಆದ ತಕ್ಷಣ ಹೇಳ್ಬಿಡ್ತೀನಿ.
ಸರ್.
ಒಂದೇ ನಿಮಿಷ
ನಾನು
ಹೇಳಪ್ಪ ಫಸ್ಟ್.
ಹೇಳ್ತೀವಿ,
ಇದು ನೀವು ಎತ್ಬಿಟ್ಟು ಆಮೇಲೆ ಮಾತಾಡಿ, ಎತ್ಬಿಟ್ಟು ಆಮೇಲೆ ಮಾತಾಡಿ, ನಾನು ಹೇಳ್ತೀನಿ.
ಸರ್ ಆಯ್ತು, ಅದನ್ನ ನಾವು ಸರ್ ನಿನ್ನೆಯಿಂದ ನೀವು ಹೇಳಿದ್ಮೇಲೆ ನಾವು ಕೇಳಿದೀವಿ. ಇವಾಗ ಸರಿ ಸರ್, ನಾವು ಇವಾಗ ಅಲ್ಲೇ ಹೇಳ್ತಾ ಇದೀವಿ. ನಿನ್ನೆ ನೀವು ಹೇಳಿದ್ದ ನಿನ್ನೆಯಿಂದ ಇಲ್ಲಿ ಗಂಟೆ ಇವಾಗ ಹೇಳ್ತಾ ಇರೋದು ಕೇಳ್ತಾ ಇದೀವಿ.
ಹೇಳ್ತಾ ಇದೀವಿ
ಈ ಮುಂದಕ್ಕೆ ಸರ್ ಇವಾಗ ಆಯಿರಕ್ಕೆ ನೀವು ಏನು ನ್ಯಾಯ ಒದಗಿಸ್ಬೋದು ಅದನ್ನ ಕರೆಕ್ಟಾಗಿ ಮಾಡ್ಕೊಡಿ ಸರ್.
ನನ್ನ ಕೆಲಸ ಅದು. ಹಿಂಗೆ ಪೊಲೀಸ್ ಆಫೀಸರ್ ನನ್ನ ಕೆಲಸ ಅದು.
ಅಲ್ಲ, ನಿಮ್ ಕೆಲಸ ಅನ್ನೋ ಕಾರಣಕ್ಕೋಸ್ಕರ ನಿನ್ನೆ ನಿಮ್ಮ ಮೇಲೆ ವಿಶ್ವಾಸ ನಂಬಿಕೆ ಮೇಲೆ ಅದು ಹೋದ್ರು.
ನನ್ನ ಕೆಲಸದಲ್ಲಿ ಚ್ಯುತಿ ಬಂದ್ರೆ ನೀವು ಆಮೇಲೆ ಪ್ರಶ್ನೆ ಮಾಡಿ, ನನ್ನ ಕೆಲಸ ಅದು.
ಸರ್. ಸರ್, ನಿಮ್ಮ ಸರ್, ನಿಮ್ ಮಾತಿಗೆ ನಾವು ಹೇಳ್ತೀವಿ ಸರ್, ನಿಮ್ಮ ಮಾತಿಗೆ ನಾನು ಮುಗಿಸ್ಬಿಡ್ತೀನಿ.
ಪ್ಲೀಸ್
ನಿಮ್ಮ ಮಾತಿಗೆ ಹೇಳ್ತೀವಿ, ನಿಮ್ಮ ಲಿಮಿಟ್ಸ್ ನಲ್ಲಿ ಗೋಹತ್ಯೆ ಆಗ್ತಾ ಇದೆಯಲ್ಲ,
ಅದು ಯಾರೋ ಬಂದು ನಾವು ಹೇಳ್ತೀವಿ ಸರ್, ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ವ್ಯತ್ಯಾಸ ಆದ್ರೆ ಅದಕ್ಕೆ ನೀವೇ
ನಾವು ನಿಮಗೆ ಮುಂಚೆನೆ ಇನ್ಫಾರ್ಮೇಶನ್ ಕೊಡ್ತೀವಿ.
ನೀನು ಈ ಕಂಡೀಷನ್ ಎಲ್ಲ ಹಾಕಕ್ ಬರಲ್ಲ.
ಕಂಡೀಷನ್ ಅಲ್ಲ ಸರ್, ನಾವು ಹೇಳ್ತಿರೋದು ಕಂಡೀಷನ್ ಹೇಳ್ತಿಲ್ಲ ಸರ್, ನಾನು ಹೇಳ್ತಿರೋದು ನಮ್ಮ ಭಾವನೆ.
ನೀನ್ ಕಂಡೀಷನ್ ಎಲ್ಲ ಹಾಕಕ್ ಬರಲ್ಲ. ನಾನು ಹೇಳಿದ್ದು ಅರ್ಥ ಆಯ್ತಲ್ಲ? ಈ ಕಂಡೀಷನ್ ಹಾಕಕ್ ಬರಲ್ಲ.
ಕಂಡೀಷನ್ ಹೇಳ್ತಿಲ್ಲ ಸರ್, ಕಂಡೀಷನ್ ಆಗ್ತಿಲ್ಲ ಸರ್, ನಾವ್ ಆಗ್ತಿಲ್ಲ, ನಾವ್ ಆಗ್ತಿಲ್ಲ, ಗೌರವಯುತವಾಗಿ ಮಾತಾಡ್ತೀವಿ.
ನಾನು ಹೇಳ್ತೀನಿ, ಈ ಕಂಡೀಷನ್ ಎಲ್ಲ ಹಾಕಕ್ ಬರಲ್ಲ. ಯಾಕೆ ನನಗೆ ಧಮಕಿ ಹಾಕ್ತೀರಾ? ಹಾ, ನೋಡ್ತೀನಿ ನಾ. ಏನಾರು ಆದ್ರೆ ಅಂತಂದ್ರೆ ಏನರ್ಥ ಅದು?
ನಾವೇನ್ ಹೇಳ್ತಿಲ್ಲ.
ಅಲ್ಲಿ ನೋಡಪ್ಪ, ಇಲ್ಲಿ ಸುಮ್ಮನೆ ಅನವಶ್ಯಕ ವಾದ ಮಾಡ್ಬೇಡ. ಈಗ ಹೇಳ್ತೀನಿ, ಅನವಶ್ಯಕ ವಾದ ಮಾಡ್ಬೇಡ.
ಏನೋ ಡೌಟ್ ಇರೋ ಕ್ಲಾರಿಫಿಕೇಶನ್ ಮಾಡಿ.
ಒಂದೇ ನಿಮಿಷ, ಒಂದೇ ನಿಮಿಷ. ನೀನ್ ಎಲ್ಲಾ ಟೈಮಲ್ಲಿ ಬೈಕ್ ಹೆಲ್ಮೆಟ್ ಹಾಕೊಂಡೆ ಓಡಿಸ್ತಿದ್ವಿ. ಯಾವಾಗ್ಲೂ ಹೆಲ್ಮೆಟ್ ಹಾಕ್ದಲೆ ಓಡಿಸಿಲ್ವಾ? ಒಂದೇ ನಿಮಿಷ, ಯಾವಾಗ್ಲೂ ಹೆಲ್ಮೆಟ್ ಹಾಕೊಂಡು ಓಡಿಸಿಲ್ವಾ? ಹೆಲ್ಮೆಟ್ ಹಾಕೊಂಡೆ ಓಡಿಸ್ತೀರಿ. ಅಬ್ಸರ್ವ್ ಮಾಡ್ತೀನಿ ನಾನು ಅದು. ಯಾಕೆಂದ್ರೆ ನೀವೆಷ್ಟು ಕಾನೂನು ಪಾಲನೆ ಮಾಡ್ತೀರಾ ಅಂತ ನಾನ್ ಕೇಳಿದ್ದು. ಅದಕ್ಕೆ ನೀವು ಹಂಗೆ ಹೋಗ್ತೀರಾ, ನೀವು ಹಂಗೆ ಹೋಗ್ತೀರಾ.
ಪ್ರತಿಭಟನೆಯಲ್ಲಿ ಹಿಂದೂ ಜಾಗರಣಾ ವೇದಿಕೆ ಜಿಲ್ಲಾ ಸಂಯೋಜಕ ಲೋಕೇಶ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಯೋಜಕ ಅಭಿಷೇಕ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ವಿಕಾಸ್, ವಿಶ್ವ ಹಿಂದೂ ಪರಿಷತ್ ಸಹ ಕಾರ್ಯದರ್ಶಿ ಮಂಜುನಾಥ್ ಹಾಗೂ ಹಿಂದೂ ಕಾರ್ಯಕರ್ತರು ಹಾಜರಿದ್ದರು.